ಲೋಕಸಭೆ ಚುನಾವಣೆ ಹತ್ತಿರ ಬರ್ತಾ ಇದೆ, ಬಜೆಟ್ ಕೂಡ ಮಂಡನೆಯಾಯಿತು. ಚುನಾವಣೆ ಹೊಸ್ತಿಲಲ್ಲೇ ಸಂಸದ DK Suresh ಒಂದೇ ಒಂದು ಹೇಳಿಕೆ ರಾಜ್ಯ ರಾಜಕಾರಣದಲ್ಲಿ ಸಂಚಲನವನ್ನೇ ಹುಟ್ಟುಹಾಕಿದೆ. ಪ್ರತ್ಯೇಕ ರಾಷ್ಟ್ರದ ಕುರಿತು DK Suresh ಅವರು ಬಾಂಬ್ ಸಿಡಿಸಿದ್ದಾರೆ. ದಕ್ಷಿಣ ರಾಷ್ಟ್ರವನ್ನ ಪ್ರತ್ಯೇಕ ರಾಷ್ಟ್ರವನ್ನಾಗಿ ಮಾಡಿ ಅಂತ DK Suresh ಅವರು ಹೇಳಿಕೆ ಕೊಟ್ಟಿದ್ದಾರೆ. ಅನುದಾನ ತಾರತಮ್ಯ ಸರಿ ಹೋಗದೇ ಇದ್ರೆ ದಕ್ಷಿಣದವರಿಗೆ ಪ್ರತ್ಯೇಕ ರಾಷ್ಟ್ರವನ್ನ ಕೊಡಿ ಅಂತ ಬೇಡಿಕೆ ಇಟ್ಟಿದ್ದಾರೆ. ಅಭಿವೃದ್ಧಿ ಹಣ ನಮ್ಮ ರಾಜ್ಯದ ಪಾಲಿಗೆ ಸರಿಯಾಗಿ ಸಿಗ್ತಾ ಇಲ್ಲ, ದಕ್ಷಿಣದ ರಾಜ್ಯಗಳಿಗೆ ಸರಿಯಾಗಿ ಅಭಿವೃದ್ಧಿಯ ಹಣ ಸಿಗ್ತಾ ಇಲ್ಲ, ಹೀಗಾಗಿ ದಕ್ಷಿಣದ ರಾಜ್ಯಗಳಿಗೆ ಅನ್ಯಾಯವನ್ನ ಮಾಡಲಾಗ್ತಾ ಇದೆಯಂತ DK Suresh ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು DK Suresh ಅವರ ಮಾತಿಗೆ ಬಿಜೆಪಿ ಕಾಂಗ್ರೆಸ್ ನಾಯಕರ ನಡುವೆ ಒಂದು ವಾಗ್ಯುದ್ಧ ಕೂಡ ಆರಂಭ ಆಗಿದೆ. ಪರ ವಿರೋಧದ ಒಂದು ಚರ್ಚೆ ಕೂಡ ಆರಂಭ ಆಗಿದೆ. DK Suresh ಹೇಳಿಕೆಗೆ ಮಾಜಿ ಸಚಿವ ಅಶ್ವಥ್ ನಾರಾಯಣ್ ಅವರು ಕೂಡ ಆಕ್ರೋಶ ಹೊರಹಾಕಿದ್ದಾರೆ. ಇವರ ಅಣ್ಣನೇ ಬೆಂಗಳೂರು ಅಭಿವೃದ್ಧಿಯ ಮಂತ್ರಿಯಾಗಿದ್ದಾರೆ, ಇವರು ಬೆಂಗಳೂರಿಗೆ ಏನ್ ಕೊಟ್ಟಿದ್ದಾರೆ ಹೇಳಿ ಅಂತ ಅಶ್ವಥ್ ನಾರಾಯಣ್ ಅವರು ಒಂದೆಡೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. DK Suresh ಜನರ ಅಭಿಪ್ರಾಯವನ್ನ ಹೇಳಿದ್ದಾರೆ. ರಾಜ್ಯದಲ್ಲಿ 27 ಸಂಸದರು ಧರಣಿ ಮಾಡಿ ಅನ್ಯಾಯವನ್ನ ಸರಿಪಡಿಸಲಿ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ತಿರುಗೇಟ್ ಕೊಟ್ಟಿದ್ದಾರೆ.
ಇವತ್ತು ನಮ್ಮ ಬೇಡಿಕೆ ಏನಿದೆ, GST ಮತ್ತು ನಮ್ಮ ರಾಜ್ಯದಿಂದ ಬರ್ತಕ್ಕಂಥ ಕಸ್ಟಮ್ಸ್ ಇರ್ಬೋದು, ಡೈರೆಕ್ಟ್ ಟ್ಯಾಕ್ಸಸ್ ಏನು ಬರ್ತಾ ಇದೆ, ಇನ್ಕಮ್ ಟ್ಯಾಕ್ಸು, ಅದರ ಪಾಲನ್ನು ಸರಿಯಾಗಿ ನಮಗೆ ಕೊಡಬೇಕಾಗಿದೆ. ಇವತ್ತು ವಿಶೇಷವಾಗಿ ದಕ್ಷಿಣ ಭಾರತಕ್ಕೆ ಭಾಳಷ್ಟು ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದನ್ನು ನಾವು ಪ್ರತಿಯೊಂದು ಹಂತದಲ್ಲೂ ನಾವು ನೋಡ್ತಾ ಇದ್ದೇವೆ. ಒಟ್ಟಾರೆ ನಮ್ಮ ಪಾಲೇನು ಸಿಗಬೇಕಾಗಿದೆ ಅಭಿವೃದ್ಧಿಯ ಹಣ, ಇವತ್ತು ಅಭಿವೃದ್ಧಿಯ ಹಣ ಉತ್ತರ ಭಾರತದ ಕಡೆ ಎತ್ಕೊಂಡೋಗಿ ಹಂಚ್ತಾ ಇರ್ತಕ್ಕಂಥದ್ದು ಕಾಣ್ತಾ ಇದ್ದೇವೆ. ನಮಗೆ ಎಲ್ಲ ವಿಚಾರಗಳಲ್ಲೂ ಕೂಡ ಅನ್ಯಾಯ ಆಗ್ತಾ ಇದೆ. ನಾವು ಅದನ್ನು ಮುಂದಿನ ದಿನಗಳಲ್ಲಿ ಖಂಡಿಸಲಿಲ್ಲ ಅಂತ ಹೇಳಿದ್ರೆ ಪ್ರತ್ಯೇಕ ರಾಷ್ಟ್ರಕ್ಕೂ ಕೂಡ ನಾವು ಬೇಡಿಕೆಯನ್ನು ಇಡಬೇಕಾದಂಥ ಅನಿವಾರ್ಯ ಪರಿಸ್ಥಿತಿಯನ್ನು ಹಿಂದಿ ಪ್ರದೇಶದವರು ನಮ್ಮ ಮೇಲೆ ಹೇರ್ತಾ ಇದ್ದಾರೆ ಅಂತೇಳಿ ನಾನು ಭಾವಿಸ್ತೇನೆ.
ಅಂದ್ರೆ ಇದು ಗಂಭೀರವಾದಂತಹ ವಿಚಾರ ಎತ್ತಿದ್ದೀರಿ ಸರ್.
ಸರ್, ಈಗ ವಿಚಾರ ಎತ್ತಿದ್ರಿ ನೀವು,
ಈಗ
ಅಲ್ಲ,
ಯಾಕಂದ್ರೆ ಪ್ರತ್ಯೇಕ ರಾಷ್ಟ್ರದ ವಿಚಾರ ಅಂದ್ರೆ ದಕ್ಷಿಣ ಭಾರತ ಉತ್ತರ ಭಾರತ ಅನ್ನುವಂಥದ್ದು.
ಪ್ರತ್ಯೇಕ.
ಇವತ್ತಿನ ಹಣಕಾಸು ವ್ಯವಸ್ಥೆಯನ್ನ ಹಂಚ್ತಾ ಇರ್ತಕ್ಕಂಥ ಒಂದು ಪರಿಸ್ಥಿತಿಯನ್ನ ನೋಡಿದ್ರೆ ನಮ್ಮ ರಾಜ್ಯಗಳ ಹಣ ಉತ್ತರದ ಭಾರತಕ್ಕೆ ಹೆಚ್ಚು ಕೊಡ್ತಾ ಇರ್ತಕ್ಕಂಥದ್ದು, ನಮಗೆ ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದು ಯಾವುದೇ ವಿಚಾರಗಳಲ್ಲಾಗ್ಲಿ ನಮ್ಮ ಮೇಲೆ ಹಿಂದಿಯನ್ನ ಏರಿಕೆ ಮಾಡ್ತಕ್ಕಂಥದ್ದು. ಇವತ್ತು ನಮ್ಮ ಬೇಡಿಕೆ ಏನಿದೆ.
ನಮಗೆ ಸಿಗ್ಬೇಕು ಅಂತ ಹೇಳಕ್ಕೂ ಆಗಲ್ಲ. ಅಧಿಕಾರ ಈ ಮುಂಚೆ ನಮ್ಮ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರೋ ಮುಂಚೆ ಫೈನಾನ್ಸ್ ಡಿಸೆಂಟ್ರಲೈಸೇಷನ್ ಎಷ್ಟು ಪರ್ಸೆಂಟೇಜ್ ಇತ್ತು, ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬಂದಾದ್ಮೇಲೆ ಫೈನಾನ್ಷಿಯಲ್ ಡಿಸೆಂಟ್ರಲೈಸೇಷನ್ ಎಷ್ಟಾಗಿದೆ, ಎಷ್ಟು ಪರ್ಸೆಂಟೇಜ್ ಹೆಚ್ಚಾಗಿದೆ, ಇವೆಲ್ಲವೂ ಬಹಳ ಸ್ಪಷ್ಟವಾಗಿ ಮಾತಾಡಬೇಕು. ಕಾಂಗ್ರೆಸ್ ಅವರು 60 ವರ್ಷ ದೇಶವನ್ನು ಆಡಳಿತವನ್ನು ಮಾಡಿದ್ದಾರೆ. ಈ 60 ವರ್ಷದ ಆಡಳಿತದಲ್ಲಿ ಯಾವ ರೀತಿ ಆರ್ಥಿಕ ವ್ಯವಸ್ಥೆಯನ್ನ, ಹಣ ಹಂಚಿಕೆಯನ್ನ, ಹಣ ಡಿಸೆಂಟ್ರಲೈಸೇಷನ್ ಮಾಡ್ತಿದ್ದಾರೆ ಅನ್ನುವಂಥದ್ದು ಸನ್ಮಾನ್ಯ ಲೋಕಸಭಾ ಸದಸ್ಯರಾಗಿರುವಂತಹ DK Suresh ಅವರು, ಸಿದ್ದರಾಮಯ್ಯನವರು 15-16ನೇ ಬಜೆಟ್ ಮಂಡನೆ ಮಾಡ್ತಿರುವಂಥದ್ದು. ಅವ್ರೂ ಅಷ್ಟೇ ಬರೀ ಒಂದು ಜವಾಬ್ದಾರಿತ್ವವಾದಂತಹ ಸ್ಥಾನದಲ್ಲಿದ್ದವರು ಯಾವ ರೀತಿ ವಿಚಾರಗಳನ್ನ ಮಂಡಿಸ್ತಾರೆ, ಬಾರ್ ಬಾರಿನೂ ಅವರು ಯಾವ ರೀತಿ ವಿಚಾರಗಳನ್ನ ಸಾರ್ವಜನಿಕ ವಲಯದಲ್ಲಿ ಒಂದು ಒಕ್ಕೂಟ ವ್ಯವಸ್ಥೆಗೆ ಬಿಕ್ಕಟ್ಟನ್ನು ತರೋ ರೀತಿಯಲ್ಲಿ ಸರಿಯಿಲ್ಲ, ನ್ಯಾಯಬದ್ಧವಾಗಿಲ್ಲ. ಕಾಂಗ್ರೆಸ್ ಸರ್ಕಾರಕ್ಕಿಂತಲೂ ಬಹಳ ಉತ್ತಮವಾಗಿ ಡಿಸೆಂಟ್ರಲೈಸೇಷನ್ನ ಹಣವನ್ನ ಅಭಿವೃದ್ಧಿ ಹೊಂದಂತ ರಾಜ್ಯಗಳಿಗೂ ಹೆಚ್ಚಿನ ಹಣವನ್ನ ಡಿಸೆಂಟ್ರಲೈಸ್ ಮಾಡಿ ಅಲೋಕೇಶನ್ ಅನ್ನ UPA ಸರ್ಕಾರದಲ್ಲಿ ಎಷ್ಟು ಹಣ ಅಲೋಕೇಶನ್ ಆಗಿತ್ತು, ನಮ್ಮ NDA ಸರ್ಕಾರದಲ್ಲಿ, BJP ಸರ್ಕಾರದಲ್ಲಿ ಎಷ್ಟು ಅಲೋಕೇಶನ್ ಆಗಿದೆ ಅನ್ನೋಂಥದ್ದನ್ನ ನೋಡ್ಕೋಬೇಕು. ಆ ಟ್ಯಾಕ್ಸ್ ದುಡ್ಡೆಲ್ಲ ನಮಗೆ.
ಅಲ್ಲ, ಜನ ಏನ್ ಮಾಡ್ತಾರೆ ಅಂದ್ರೆ, ನಾನು ಅಖಂಡ ಭಾರತದವನು, ಅವರು ಜನರ ಅಭಿಪ್ರಾಯ ಹೇಳಿದಾರಷ್ಟೇ. ಜನ ಆ ರೀತಿ ಯೋಚನೆ ಮಾಡ್ತಾರೆ, ನಮ್ಮನ್ನ ಕಡೆಗಣಿಸ್ತಾ ಇದ್ದಾರೆ ಅಂತ. ನಾನು ಅಖಂಡ ಭಾರತದವನು, ಭಾರತ ಒಂದೇ. ಅದು ಅವರ ಜನರ ಭಾವನೆ, ಒಬ್ಬ ಏನ್ ನಮ್ಗೆ ಅನ್ಯಾಯ ಆಗಿದೆ ಅಂತ ತಿಳಿಸ್ತಾ ಇದಾರೆ ಅಷ್ಟೇ. ನಾನಂತೂ ಭಾರತ ಒಗ್ಗಟ್ಟಿರ್ಬೇಕು ಅಷ್ಟೇ, ಭಾರತ ಒಗ್ಗಟ್ಟಿರ್ಬೇಕು. ನಾವೆಲ್ಲ ಭೂತಾಯಿ ಮಕ್ಕಳು, ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ ಒಂದೇ, ಎಲ್ಲೂ ಅನ್ಯಾಯ ಆಗಬೇಕು. ಹಿಂದಿ ಬೆಲ್ಟ್ಗೂ ಏನೋ ಒಂದು ಪ್ರೋತ್ಸಾಹ ಕೊಡ್ತೀರಿ, ಅದೇ ನಮ್ಮ ಕಟ್ಟ ಕಡೆಯ ಕೊನೆ ಹಳ್ಳಿಗೂ.
ನಾನು ಒಬ್ಬ ಮಂತ್ರಿಯಾಗಿ ಹಾಗೂ ಶಾಸನಸಭೆ ರಾಜಕಾರಣದಲ್ಲಿ ಇಷ್ಟು ವರ್ಷ ಇರುವವನಾಗಿ ಯಾವುದೇ ರಾಜ್ಯಕ್ಕೆ, ಅದು ಶಿಸ್ತಿನಿಂದ ಇರ್ತಕ್ಕಂಥ ರಾಜ್ಯಕ್ಕೆ ಆರ್ಥಿಕವಾಗಿ ಗದಾಪ್ರಹಾರ ಮಾಡತಕ್ಕಂಥ ನೀತಿ ಇವತ್ತು ಅತ್ಯಂತ ಖಂಡನೀಯ. ಯಾವ ಕಾರಣಕ್ಕೆ ಕರ್ನಾಟಕಕ್ಕೆ ಇಷ್ಟು ಕಡಿಮೆ ಪ್ರಮಾಣ ಕೊಡ್ತೀರಿ ನೀವು? ಪರ್ಸೆಂಟೇಜ್ ವೈಸ್ ಸ್ಯಾಂಕ್ಷನ್ನು ಅದು ಇದು ನಿಮ್ಮ ಬಜೆಟ್ನಲ್ಲಿ ಇಂಡಿಕೇಟ್ ಮಾಡೋದು ಒಂದು ಕಡೆ ಆದರೆ, ಬಿಡುಗಡೆ ಎಷ್ಟು ಮಾಡ್ತೀರಿ ನೀವು? ಯಾವಾಗ ಬಿಡುಗಡೆ ಮಾಡ್ತೀರಿ?
ಈಗ ಇಷ್ಟು ದೊಡ್ಡ ಪ್ರಮಾಣದ 200ರಷ್ಟು ತಾಲೂಕುಗಳು ನಾವು ಬರ ಅಂಥೇಳಿ ಇಷ್ಟೆಲ್ಲ ಆಗಿದ್ದರೂ ಸಹಿತ ಒಂದು ನಯಾ ಪೈಸಾ ನೀವು ಪರಿಹಾರ ಕೊಡಲಿಲ್ಲಲ್ಲ. ಇದು ಯಾವ ಧೋರಣೆ? ಫೆಡ್ರಲ್ ವ್ಯವಸ್ಥೆಯೊಳಗೆ ಎಲ್ಲ ರಾಜ್ಯಗಳು ವಿಶ್ವಾಸ ಕುದುರ್ಬೇಕು ನಿಮ್ಮಲ್ಲಿ, ನಿಮ್ಮ ವಿಶ್ವಾಸಾರ್ಹತೆಯನ್ನು ಕಳೆದುಕೊಳ್ಳುವ ರೀತಿಯೊಳಗೆ ಇವತ್ತು ಕೆಲಸ ನಡೆದಿದೆ. ಇದನ್ನು ತೀವ್ರವಾಗಿ ಎಲ್ಲ ದಕ್ಷಿಣ ರಾಜ್ಯಗಳು ಖಂಡಿಸ್ತವೆ. ಅಷ್ಟೇ ಅಲ್ಲ, ನಾನು